ನಮ್ಮ ರಾಷ್ಟ್ರದ ಸೈನಿಕರಿಗೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರೆಂಬ ವೇದಿಕೆಯಿಂದ ನಮ್ಮ ಸೈನಿಕರಿಗೆ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡಲು ಹಾಗೂ ನಮ್ಮ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಯಾವ ಥರ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಶಾಲೆ ಕಾಲೇಜು ವಿದ್ಯಾರ್ಥಿಗಳು, ಹಮಾಲರ ಸಂಘ, ಆಟೋ ಸಂಘ ಮತ್ತು ಇನ್ನಿತರ ವರ್ತಕರ ಸಂಘ, ಎಲ್ಲ ಜನರಿಗೆ ನಾವು ಆಹ್ವಾನ ಮಾಡಿದ್ವಿ. ಕೆಲವು ನಮ್ಮ ಕಾಂಗ್ರೆಸ್ನ ಹಿರಿಯ ಮಿತ್ರರಿಗೂ ಮತ್ತು ಗೌರವಾನ್ವಿತ ನಾಯಕರಿಗೆಲ್ಲ ವೈಯಕ್ತಿಕವಾಗಿ ನಾವು ಫೋನ್ ಮುಖಾಂತರ ಹೇಳಿದಾಗ ಅವ್ರು ಮಾಡಿ ನೀವು ಒಳ್ಳೆಯದು ಅಂತ ನಮ್ಗೆ ಹಾರೈಸಿದ್ರು, ಅವ್ರು ಸಹಕಾರ ಕೊಟ್ಟರ. ಅದು ನಿನ್ನೆ ನಾವು ಯಶಸ್ವಿಯಾಗಿ ನಾವು ತಿರಂಗ ಯಾತ್ರೆಯನ್ನು ಮಾಡಿದ್ವಿ. ಈ ತಿರಂಗ ಯಾತ್ರೆಗೆ ನಮ್ಮ ಅತಿಥಿಗಳಾಗಿ ಅವರು ಅದೇ ವಿರೋಧ ಪಕ್ಷದ ನಾಯಕರಂತಲ್ಲ, ಈ ಸಮಿತಿ ಸದಸ್ಯರಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದರು. ಅವರು ಬಂದ ಸಲುವಾಗಿ ಇವರಿಗೆ ಹೊಟ್ಟೆ ಉರಿಯಾಗಿ ಕೆಲವು ಕಾಂಗ್ರೆಸ್ದವ್ರಿಗೆ ಹೊರಗಿನಿಂದ ಬಂದಾರ ಗುಂಡಾಗಳೆಲ್ಲ ಕೆಲವು ಜನ. ಯಾಕಂದ್ರೆ ಈ ಕಾರ್ಯಕ್ರಮನ ಬಿಜೆಪಿದವರು ಸ್ವಲ್ಪ ನಮ್ಮ ಮುಂಚೂಣಿಯಲ್ಲಿ ನಿಂತು ಮಾಡಿದ್ವಿ ಇದು. ಅದಕ್ಕೆ ಕಾಂಗ್ರೆಸ್ಸಿನ ಕೆಲವು ಗುಂಡಾಗಳು, ಮರಳ ಮಾಫಿಯಾ, ಲೀಕರ್ ಮಾಫಿಯಾ ಮತ್ತು ರೌಡಿ ಶೀಟರ್ಗಳು ಇವರೆಲ್ಲ ಹೊರಗಿಂದ ಬಂದಾರ. ಕೆಲವು ಲೋಕಲ್ ನಾಯಕರು ಕೂಡಿ ನಮ್ಮ ನಿನ್ನೆ ಕಾರ್ಯಕ್ರಮ ಹಾಳುಗೆಡಬೇಕಂತ ಮಾಡಿದ್ರು. ಕಾರ್ಯಕ್ರಮನ ಯಶಸ್ವಿ ಆಗ್ಯದ. ಬಟ್ ನಮ್ಮ ಅತಿಥಿಗಳಿಗೆ ದಿಗ್ಬಂಧನ ಹಾಕಿದ್ದಾರೆ. ಈ ರಾಜಕೀಯ ಒಳಗ ಆರೋಪ ಪ್ರತ್ಯಾರೋಪ ಅಂತೂ ತಮಗೆಲ್ಲ ಗೊತ್ತಿದ್ದೆ. ಅದು ಆರೋಪ ಮಾಡಿದ್ರೆ ಅವ್ರು ಪ್ರತ್ಯಾರೋಪ ಮಾಡಬಹುದಾಗಿತ್ತು ಅಥವಾ ಅವ್ರ ಮೇಲೆ ಕೇಸ್ ಮಾಡಬಹುದಾಗಿತ್ತು. ಅದೆಲ್ಲ ಬಿಟ್ಟು ಅವರಿಗೆ ಐದಾರು ತಾಸು ಕೂಡಿ ಹಾಕಿ ಅವ್ರಿಗೆ ಬಹಳ ಟಾರ್ಚರ್ ಕೊಟ್ಟಿದ್ದಾರೆ. ಪೊಲೀಸರಂತೂ ಗುಲಾಮರ ತರ ವರ್ತಿಸ್ಯಾರ ಅವರು. ಅವ್ರು ಆಕ್ಚುಲಿ ಪೊಲೀಸರಲ್ಲ, ಪ್ರಿಯಾಂಕ ಮನೆ ಕಾವಲುಗಾರ ಇದ್ದಂಗ ಅವ್ರು. ಯಾಕಂತಂದ್ರೆ ಅವ್ರ ಹೆಸರು ಹೇಳಕ್ ನಾಚಿಕೆ ಬರ್ತದ. ಒಬ್ಬ ಪೊಲೀಸ್ ಅಧಿಕಾರಿ ಅಂತೂ ಪೂರಾ ದುರ್ವರ್ತನೆ ಅವರಿಗೆ. ನಮ್ಮ ಕಾರ್ಯಕರ್ತರಂತೂ ಅವ್ರಿಗೆಲ್ಲ ಈ ಛೀಮಾರಿ ಹಾಕಿದ್ರು ಅವ್ರು ಅಧಿಕಾರಿಗೆ. ಅವ್ರ ಹೆಸರು ಗೊತ್ತಿಲ್ಲ ನಮ್ಗೆ, ಒಬ್ಬರು ಹಿರಿಯ ಅಧಿಕಾರಿ ಅವರು. ಇಂಥ ದುರ್ವರ್ತನೆ ಮಾಡ್ಯಾರ ಅಂತಂದ್ರೆ ಅವ್ರು ಪೊಲೀಸ್ ಇಲಾಖೆಗೆ ಇರ್ಲಕ್ಕ ಅವ್ರು ನಾಲಾಯಕ್ ಅದಾರ ಅಂತ ಹೇಳೋದು. ಯಾಕಂತಂದ್ರೆ ಅಲ್ಲಿ ಇರೋ ಗುಂಡಾಗಳು ಎಷ್ಟು ಜನ ಅವ್ರಿಗೆ ಯಾರು ಹಾಕಿದ್ರೆ 50-60 ಜನ. ನಾವು ಸುಮಾರು 100-200 ಜನ ನಾವು ಕಾರ್ಯಕರ್ತರಿದ್ದೀವಿ. ನಮ್ಮನ್ನೆಲ್ಲ ತಡೆದ್ರು ಅವರು. ಸುಮಾರು ಪೊಲೀಸರು 400-500 ಜನ ಇದ್ರು. ಸುಮಾರು ಒಂದು 25ರಿಂದ 30 ಪೊಲೀಸ್ ಜೀಪ್ಗಳಿದ್ದು, ಒಂದು 8-10 ಪೊಲೀಸ್ ವ್ಯಾನ್ಗಳಿದ್ದು, ಜಿಲ್ಲೆಯಲ್ಲಿ ಇರುವಂತ ಎಲ್ಲ PSIಗಳು, ಎಲ್ಲ ಸರ್ಕಲ್ಗಳು, DSPಗಳು ಮತ್ತು ಅಡಿಷನಲ್ SP ಮತ್ತು SP ಅವರು ಬಂದು ಹೋಗ್ಯಾರ, ಊರು ಹೊರಗ್ತಾನ ಇಂತಾರಂತ ನಮ್ಗೆ ಮಾಹಿತಿ ಅದ. ಈ ತರ ಎಲ್ಲ ಜಿಲ್ಲೆ ಎಲ್ಲ ಪೊಲೀಸರು ಬಂದಾರ. ಬಂದು ಒಬ್ಬ ಅಪೋಸಿಷನ್ ಲೀಡರ್ ಅಂತಂದ್ರೆ ಮುಖ್ಯಮಂತ್ರಿ ಲೆವೆಲ್ ಅದೊಂದು ಪೋಸ್ಟ್ ಅದ. ಯಾಕಂದ್ರೆ ರಾಜ್ಯ ಇದು ಮೇಲ್ಮನೆಯ ಚೇರ್ಮನ್ ಅವರು, ಅತ್ಯಂತ ಒಂದು ದೊಡ್ಡ ಸಂವಿಧಾನಿಕವಾದ ಸ್ಥಾನಮಾನ ಅದು. ಅಂಥವ್ರಿಗೆ ರಕ್ಷಣೆ ಕೊಡೋದಿಲ್ಲ. ಒಳಗ ಅವ್ರಿಗೆ ಈ ತರ ಭಯದ ವಾತಾವರಣ ಮಾಡಿಸಿ ಅವ್ರ ಕಡೆಯಿಂದ ಇವರು ಕ್ಷಮೆ ಕೇಳಿಸ್ಬೇಕು ಬಹಿರಂಗವಾಗಿ ಅಂತ. ಆ ಗಂಡಸ್ ಮಗ ಕೊನಿತನವನು ನಾನು ಹೇಳಿದ್ದಕ್ಕೆ ಬದ್ಧ ಇರ್ತೀನಿ ಅಂತ ಹೇಳಿ ಅವ್ರು ಕೊನಿತನೂ ಕ್ಷಮೆ ಕೇಳಿಲ್ಲ ಅವ್ರು. ರಾಜ್ಯದ ಯಡಿಯೂರಪ್ಪರ ಆದೇಶ ಮೇಲೆ ವಿಷಾದ ವ್ಯಕ್ತಪಡಿಸ್ಯಾರ ಅವ್ರು. ಆ ತರ ಅವ್ರಿಗೆ ಹೆದರ್ಸಿ ಬೆದರಿಸಿ ಅವ್ರ ಕಡೆಯಿಂದ ಕ್ಷಮೆ ಕೇಳಿಸ್ಬೇಕಂತ ಅವರು ಒಂದು ಪೊಲೀಸರು ಮತ್ತು ಇವರೆಲ್ಲ ಗುಂಡಾಗಳು ಕೂಡ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರು. ಅವ್ರು ಬಗ್ಗಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ 50 ಜನರಿಗೆ ಕಂಟ್ರೋಲ್ ಮಾಡ್ಬೋದು ಈ ಪೊಲೀಸರು. ಅವ್ರು ಮಾಡಕ್ಕಾಗಿಲ್ಲ. ಯಾಕಂತಂದ್ರೆ ಅವ್ರು ಸ್ವತಃನೇ ಅವ್ರಿಗೆ ಸಪೋರ್ಟ್ ಇತ್ತು ಪೊಲೀಸರು. ಪೊಲೀಸರು ಮತ್ತು ಗುಂಡಾಗಳು ಒಂದೇ ಟೈಪ್ ಇತ್ತು ನಿನ್ನೆ ವಾತಾವರಣ ಅಂತ. ಅಂತದೊಂದು ವಾತಾವರಣ ನಿನ್ನೆ ಕ್ರಿಯೇಟ್ ಆಗಿತ್ತು. ಅದನ್ನ ತಮಗೆಲ್ಲ ನಾನು ಈ ವೇದಿಕೆ ಮೂಲಕ ತಿಳಿಸ್ಬೇಕು. ಪೊಲೀಸರ ವೈಫಲ್ಯ ಆರೋಪ. ಮತ್ತು ಇವರು ಪ್ರಿಯಾಂಕ್ ಖರ್ಗೆ ಅವರು ನರೇಂದ್ರ ಮೋದಿ ಅವ್ರ ಬಗ್ಗೆ ಟೀಕೆ ಮಾಡ್ತಾರ, ಟ್ರಂಪ್ನ ಬಗ್ಗೆ ಮಾತಾಡ್ತಾರ, ನಮ್ ದೊಡ್ಡ ದೊಡ್ಡ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ, ಎಲ್ಲರ ಬಗ್ಗೆ ಮಾತಾಡ್ತಾರ. ಮತ್ತೆ ನಿಮ್ ಬಗ್ಗೆ ಅವ್ರು ಮಾತಾಡಬಾರ್ದ? ಯಾರು ಮಾತಾಡಬಾರ್ದು ಅಂದ್ರೆ, ಇದನ್ನ ಬಳ್ಳಾರಿ ರಿಪಬ್ಲಿಕ್ ಅಂತ ಹೇಳ್ತಿರಲ್ಲ, ಇದು ಗುಲ್ಬರ್ಗಾ ರಿಪಬ್ಲಿಕ್. ನಮ್ಮ ದೇಶಕ್ಕೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರೆ, ನಮ್ಮ chittapur ರಿಪಬ್ಲಿಕ್ ಪ್ರಿಯಾಂಕ್ ಅವರು ಇದ್ರ ಹೊಸ ಸಂವಿಧಾನ ಬರ್ದಾರ. ಪೊಲೀಸರು ಅದೇನು ನಿನ್ನೆ ಬರ್ತಾನೆ ನೋಡ್ಬೇಕಾಗಿತ್ತು. ನಮ್ಗೆಲ್ಲ ನಾಲೆಜ್ನಾಗ ಅದ. ಯಾಕಂತಂದ್ರೆ ನೋಡಿ ನೀವು ಸಮೀಪದಿಂದ ನೋಡಿರಂತ ನಂಗೆ ಅನಿಸ್ತು.